Audio Jungle.
ರೈತರೇ, ಟ್ರ್ಯಾಕ್ಟರ್ ತಗೊಳ್ಳೋ ಮುಂಚೆ ಎಚ್ಚರ. ಮೊದಲು ಹೇಳೋದೊಂದು, ನಂತರ ಮಾಡೋದು ಮತ್ತೊಂದು. ಅನ್ನದಾತನಿಗೆ ಆಸೆ ತೋರಿಸಿ ಅರ್ಧದಲ್ಲೇ ಕೈ ಕೊಡುವ ಕಂಪನಿ ಮಹೇಂದ್ರ ಟ್ರ್ಯಾಕ್ಟರ್ ಶೋರೂಮ್ನ ಕರಾಳ ಕಹಾನಿ. ಏನಿದು ಸ್ಟೋರಿ ಅಂತೀರಾ? ಇಲ್ಲಿದೆ ನೋಡಿ.
ಏನು ನಾ ಹೇಳ್ತೀನಿ ಅಂತ ಹೇಳು. ಇದು ವಿಡಿಯೋ ಮಾಡೋದ್ ಕಾರಣ MS 605 ಈ ಕಡೆ ಮಾಡು.
ಆಯ್ತು ಆಯ್ತು, ತಡಿಯಪ್ಪ.
ಪ್ರಾಬ್ಲಮ್ ಇದ್ದಿದ್ದ ಸಲಕಾಗಿ ಚೆಕ್ ಮಾಡೋ ಸಲಕಾಗಿ ಇದು ಮಾಡ್ಲತ್ತಿದ್ದೆವು. ನಮ್ಮ ಕಸ್ಟಮರ್ ಪ್ರಾಬ್ಲಮ್ ಆಗಿದ್ದ ಸಲಕಾಗಿ ನಾವು ಈ ಥರ ಚೆಕ್ ಮಾಡ್ಲತ್ತೇವು. ಈಗ 6 ಲೀಟ್ರ್ ಹಾಕಿದೆವು, ಎಷ್ಟು ಗಂಟೆ ನಡೀತದೆ ಚೆಕ್ ಮಾಡ್ಲತ್ತೇವು.
ಕಲಬುರಗಿ ಜಿಲ್ಲೆ ಅಫಜಲ್ಪುರ ತಾಲೂಕಿನ ಹಾವಳಗ ಗ್ರಾಮದ ರೈತ ಮಲ್ಲು ಗಿರಪ್ಪ ಕೊಗನೂರ್ ಅವರಿಗೆ ಕಲಬುರಗಿ ನಗರದಲ್ಲಿರುವ ಮಹೇಂದ್ರ ಟ್ರ್ಯಾಕ್ಟರ್ ಕಂಪನಿಯಿಂದ ಮೋಸವಾಗಿದೆ ಎಂದು ಪಟ್ಟಣದಲ್ಲಿ ಮಾಧ್ಯಮಗೋಷ್ಠಿ ನಡೆಸಿ ತಮ್ಮ ಅಳಲು ತೋಡಿಕೊಂಡಿದ್ದಾರೆ. ನಂತರ ಮಾತನಾಡಿದ ರೈತ ಮಲ್ಲು ಗಿರಪ್ಪ ಕೊಗನೂರ್, ಸಾಲ ಸೂಲ ಮಾಡಿ ಹೊಲ ಉಳುಮೆ ಮಾಡಲು ಕಲಬುರಗಿ ಜಿಲ್ಲೆಯ ಮಹೇಂದ್ರ ಟ್ರ್ಯಾಕ್ಟರ್ ಶೋರೂಮ್ನಿಂದ ಟ್ರ್ಯಾಕ್ಟರ್ ಖರೀದಿ ಮಾಡಿದ್ದೇನೆ. ಆದರೆ ಕಂಪನಿಯವರು ನಮಗೆ ಮೋಸ ಮಾಡಿ ಕಡಿಮೆ ಮೈಲೇಜ್ ನೀಡುವ ಟ್ರ್ಯಾಕ್ಟರ್ ನೀಡಿ ಮೋಸ ಮಾಡಿದ್ದಾರೆ. ಟ್ರ್ಯಾಕ್ಟರ್ ತೊಂದರೆ ಇರುವುದನ್ನು 8 ತಿಂಗಳ ಹಿಂದೆಯೇ ಅವರ ಗಮನಕ್ಕೆ ತಂದಿದೆಯಾದರೂ ಇಲ್ಲಿಯವರೆಗೂ ನಮಗೆ ಕಂಪನಿಯವರು ಯಾವುದೇ ರೀತಿಯ ಸ್ಪಂದನೆ ನೀಡುತ್ತಿಲ್ಲ. ಈಗಾಗಲೇ ಸಾಲದ ಸುಳಿಯಲ್ಲಿರುವ ನಮಗೆ ಗಾಯದ ಮೇಲೆ ಬರೆ ಎಳೆದಂತೆ ಮಾಡುತ್ತಿದ್ದಾರೆ. ನಮ್ಮ ಜೀವನ ಉಪಾಯಕ್ಕಿರುವ ಹೊಲಗಳನ್ನು ಟ್ರ್ಯಾಕ್ಟರ್ ಖರೀದಿಗಾಗಿ ಮುಡಿಪಾಗಿಟ್ಟಿದ್ದೇವೆ. ಇತ್ತ ಟ್ರ್ಯಾಕ್ಟರು ಸರಿಯಾಗಿಲ್ಲ, ಇನ್ನೊಂದು ಕಡೆ ಕಂತು ಕಟ್ಟಲು ಹಣ ಇಲ್ಲದಂತಾಗಿದೆ. ಮಹೇಂದ್ರ ಕಂಪನಿಯ ಮುಖ್ಯಸ್ಥರನ್ನ ಕೇಳಿದರೆ ಬೇಜವಾಬ್ದಾರಿ ಮಾತುಗಳಿಂದ ನಿಂದಿಸುತ್ತಿದ್ದಾರೆ.
ನಾವು 6 ಲೀಟ್ರ್ ಹಾಕಿದೆವು. 6 ಲೀಟ್ರ್ ಸಪ್ರೇಟ್ ಇದು 5 ಲೀಟ್ರ್ can ಬರ್ತಲ್ಲ ನಮ್ಮದು. 2 ಲೀಟ್ರ್ ಬಾಟಲ್ದೊಂದು ತುಂಬಿ ಅದರ್ಲಿಂದ 3 ಹಾಕೀನಿ. ಅವ್ರ ಮನೇಲಿಂದ ಬಂದೆವು, ಮಕ್ಕಳ ಪಟ್ಟಿ ಇತ್ತು, ಇಲ್ಲಿಗೆ ಬಂದೆವು, ಹೊಡೆದೆವು. ಈಗ ಅಲ್ಲೇ ಪೈಪ್ ಕಲೆಕ್ಷನ್ನ ಬೇರೆ 3 ಪೈಪ್ ಕಲೆಕ್ಷನ್ ಮಾಡೀನಿ ಇದಕ್ಕೆ.
ನಮಗೆ ಸರಿಯಾದ ನ್ಯಾಯ ಸಿಗದಿದ್ದರೆ ಕಲಬುರಗಿ ನಗರದ ಮಹೇಂದ್ರ ಶೋರೂಮ್ ಎದುರುಗಡೆ ಪ್ರತಿಭಟನೆ ಮಾಡುತ್ತೇವೆ. ಒಂದು ವೇಳೆ ಅದಕ್ಕೂ ನ್ಯಾಯ ಸಿಗದಿದ್ದರೆ ಮಹೇಂದ್ರ ಶೋರೂಮ್ ಎದುರುಗಡೆ ವಿಷ ಸೇವಿಸಿ ಆತ್ಮಹತ್ಯೆ ಮಾಡಿಕೊಳ್ಳಬೇಕಾಗುತ್ತದೆ ಎಂದು ಹೇಳಿದರು.
ನಂತರ ಮಾತನಾಡಿದ ಇನ್ನೋರ್ವ ಮೋಸ ಹೋದ ವಂಚಿತ ರೈತ ರಮೇಶ್ ಶಿವಣ್ಣ ಇಂಗಳಗಿ, ಘತ್ತರಗಿ ಗ್ರಾಮ. ನಮ್ಮ ಮನೆಯಲ್ಲಿ 3 ಟ್ರ್ಯಾಕ್ಟರ್ಗಳನ್ನು ಖರೀದಿ ಮಾಡಿದ್ದೇವೆ. ಯಾವೊಂದು ಟ್ರ್ಯಾಕ್ಟರ್ ಕೂಡ ಸರಿಯಾದ ಮೈಲೇಜ್ ಕೊಡುತ್ತಿಲ್ಲ. ಅದಕ್ಕೆ ಕಂಪನಿಯವರು ಸ್ಪಂದಿಸುತ್ತಿಲ್ಲ. ಕಂಪನಿಯ ಕೆಲಸಗಾರರು ನಮಗೆ ಬೇಕಾಬಿಟ್ಟಿ ಮಾತುಗಳನ್ನು, ಚುಚ್ಚು ಮಾತುಗಳನ್ನಾಡಿ ನಿಂದಿಸಿ ಹಿಂಸೆ ಮಾಡುತ್ತಿದ್ದಾರೆ. ಒಂದು ವೇಳೆ ನಮಗೆ ಟ್ರ್ಯಾಕ್ಟರ್ ಹಿಂತೆಗೆದುಕೊಂಡು ಪರಿಹಾರ ನೀಡದಿದ್ದರೆ ಆತ್ಮಹತ್ಯೆ ಮಾಡಿಕೊಳ್ಳಲು ತಯಾರಾಗಿದ್ದೇವೆ ಎಂದು ಹೇಳಿದರು.
ಒಂದು 5 ಕಿಲೋಮೀಟರ್ ಹೋಗಿದೆ ನಾವ ಇಲ್ಲಿ ಹೊಲ್ದಂದ ಹೇಳತ್ ನಾ ಹೇಳ್ತೀನಿ ಟೈಮಿಂಗ್ ಹಚ್ಚಿದ್ದು 5 ಕಿಲೋಮೀಟರ್ ಹೋಗಿದೀನಿ ಹೊಡೆದಿದೆ ಅಂತ ಹೇಳ್ತಾನೆ, ಮತ್ತೆ ಹೊಳ್ಳಿ ಉಲ್ಟಾರ ರೀ.
ಅದೇ ರೀ, ಹಂಗಿರಲ್ರಿ.
ಹಾಂ ರೀ.
ಈಗ ನಾವು ಕಲೆಕ್ಷನೇ ಅಲ್ಲಿದೆ, ನಿಮ್ಮ ಮನೆಯದೇ ತಂದೆವು, ಹೌದಾ?
ಹ್ಞೂ ಏಟದ ಏಸ್ ಹೊಲ ಏಟ್ ಆತಂದ್ರಿ ಇದು?
ಒಂದು ಕಿಲೋಮೀಟ್ರ್ ಹೇಳಿ, ಒಂದೇ ಕಿಲೋಮೀಟ್ರ್ ಇಲ್ಲಿಂದ ಆತದ.
1 ಕಿಲೋಮೀಟರ್ ಆತ್ರಿ ಇದು ರೀ. 1 ಕಿಲೋಮೀಟರ್ ರೀ.
ನಾ ಏನು ಮಾಡೀನಿ ಅದು ಹೇಳತ್ತೀನಿ ನಿಮಗೆ. ಅದೇ ರೀ ಸರ, ಅಲ್ಲೇ ಕಲೆಕ್ಷನ್ ಕೊಟ್ಕೊಂಡು ಬಂದಿನ.
ಅದೇ ಹೇಳಕತ್ತೀನಿ ನಾ.
ಅರ್ಧ ಕಿಲೋಮೀಟ್ರ್ ಹೇಳ್ರಿ, ಎರಡು ಕೂಡಿ ಬರೋದು ಹೋಗೋದು ಬರೋದು ಅರ್ಧ ಕಿಲೋಮೀಟ್ರ್ ಹೇಳ್ರಿ.
ಹ್ಞೂ ಈಗ ಹೋಗಿದ್ದು ಎಲ್ಲಿ ಅಲ್ಲಿ ಹೋಗು, ಎಣ್ಣೆ ಇನ್ನ ಅರ್ಧ ಲೀಟ್ರ್ ಹೋಗ್ತದ ಹೋದೆ ಅಂದ್ರ ಹೋಯ್ ತೋರ್ಸು ನನಗೆ ಅಲ್ಲಿ ಇದು ಕುಡು, ಅದಕ್ಕೆ ಕೊಟ್ಟಿಗೆ ಹೊಟ್ಟೆ ಹೋಗಿ ನಿಂದ್ರಸು.
ಹಾಂ ಹಾಂ, ವಿಡಿಯೋ ಹಾಕ್ತೀನಿ ನೋಡ್ರಿ ಮಗ. ಹಾಂ.
ಶೋರೂಮ್ದವ್ರು ನಮ್ಮ ಮಾಮವ್ರು ನಮ್ಗೆ ಫಸ್ಟಿಗೆ ಏನಂದ್ರು, ಏ ಇಲ್ಲ ನನ್ನ ಸಂಗಟ ನೀನು ಒಂದು ಗಾಡಿ ಮಾಡಪ್ಪ, ಒಳ್ಳೆ ರೀತಿಯಲ್ಲಿ ಗಾಡಿ ಅವ, ನೀನು ಒಂದು ತಗೋ ಗಾಡಿ ಅಂದಾಗ ನಾನು ನಮ್ಮ ಮಾಮವ್ರ ಮಾತು ಕೇಳಿ ಅವ್ರ ಸಂಗಟ ನಾನು ಒಂದು ಗಾಡಿ ತೊಗೊಂಡೆ ರೀ. ತೊಗೊಂಡಾಗ ಹೊಳ್ಳಿ ರಿಟರ್ನ್ ಶೋರೂಮ್ದವರು ನಮಗೆ ಹೇಳಾಗೆ ಒಂದು ಮಾಡ್ರ, ಕೊಡಾಗೆ ಒಂದು ಹೇಳ್ಯಾರ, ಈಗ ಹೊಳ್ಳಿ ಕೊಟ್ಟ ಮ್ಯಾಗೆ ಒಂದು ಮಾಡ್ಲಕತ್ತಾರ ಅವ್ರು. ಅವ್ರ ಪ್ರಕಾರ ಅವ್ರದ್ದೇ ನಡೆದ ಆಟ, ನಮ್ದು ಏನೂ ಇಲ್ಲ ಅಲ್ಲಿ ಒಟ್ಟೆ. ನಮ್ಮ ಮಾತಿಗೆ ರೆಸ್ಪಾನ್ಸ್ ಇಲ್ಲ. ಮ್ಯಾಲ ಶೋರೂಮ್ದಾಗ ಒಂದು ಕೇಳಿದ್ರೆ ಅವ್ರು ಬೇರೆ ಹೇಳ್ತಾರೆ, ತಳಗ ವರ್ಕ್ಶಾಪ್ನಾಗ ಕೇಳಿದ್ರೆ ಅವ್ರೊಂದು ಬೇರೆ ಹೇಳ್ತಾರೆ. ಒಬ್ರಿಗೊಬ್ರು ಲಿಂಕೇ ಇಲ್ಲ ಒಟ್ಟೆ. ಮತ್ತು ಮೇಲಾಗಿ ಈ ಸದ್ದು ಬರ್ತೀನಿ ನಿಮ್ಮ ಗಾಡಿ ಬಂದು ಚೆಕ್ ಮಾಡ್ತೀನಿ ಅಂತ ಹೇಳ್ತಾರೆ. ಹೊಳ್ಳಿ ರಿಟರ್ನ್ 4 ದಿನ ಟೈಮ್ ಅಂತಾರೆ, ಒಂದೊಂದು ತಿಂಗ್ಳುಗಟ್ಟಲೆ ಎಳ್ಸ್ತಾರೆ, ಒಂದೊಂದು ತಿಂಗಳ ತನಕ ಎಳ್ಸ್ಕೊತ ಹೋಗ್ಲತ್ತಾರ. ಬರೀ ಅದೇ ಪ್ರಕಾರ ಮಾಡೋದು. ಮತ್ತು ಹೆಚ್ಚಿಗೆ ಏನಾರ ಕೇಳಕ್ ಹೋಗು ಹಂಗ ಹಿಂಗ ಆಮೆ ತುಮ್ಮೆ ಮಾತಾಡ್ಕೊತ ನಿಂದಿರ್ತಾರೆ ಬರೀ. ಮತ್ತು ನಮಗೆ ಪರಿಹಾರ ಅಂತ ಇಲ್ಲ ಸರ್, ದಯಮಾಡಿ ನಮಗೆ ಇದೇ ರೀತಿ ಆದ್ರೆ ಮುಂದೆ ಪರಿಸ್ಥಿತಿ ನಮ್ದು ಹೈರಾಣ ಅದ ರೀ. ಈಗ ಇವ್ರದ್ದು ಈಗ 2-3-4 ಲಕ್ಷ ರೂಪಾಯಿ ನಮ್ಮ ಮಾಮೂರ್ ಗಾಡಿ ಖರ್ಚು ಮಾಡೀವಿ. ನಮ್ಮ ಗಾಡಿ ನಾವ್ ಏನಿಲ್ಲ, ಇವ್ರು ಆ ಕಡೆ ಈ ಕಡೆ ಸಾಲ ತೆಗೆದಿನ ಆ ಕಡೆ ಈ ಕಡೆ ಕಂತ ಗಿಂತ ಕಟ್ಟಿನ ಇದು ಮಾಡ್ರ. ನಮ್ಮ ಗಾಡಿಗಳಿಗೆ ಏನೂ ಇಲ್ಲ, ಇನ್ನ ಅಷ್ಟೇ ನಿಲ್ಸೀವಿ.
ಎಷ್ಟು ಗಾಡಿ ನಿಮಗೆ? ಎಷ್ಟು ಗಾಡಿ ಇದೆ?
ನಮ್ಮ ಒಂದು ಗಾಡಿ ಅದ ರೀ, ನಮ್ಮ ಮಾಮವ್ರು 2 ಗಾಡಿ, ನಮ್ಮ ಇನ್ನೂ ನಮ್ಮ ಕಾಕೋರು ಅವರು 2 ಗಾಡಿ, ಅಷ್ಟೇ 6 ಗಾಡಿ ಅವ್ರು ನಮ್ಮ ಅಂತೇಳಿ.
ಹ್ಞೂ ಹ್ಞೂ ಆರು ಗಾಡಿದು ಸೇಮ್ ಸಮಸ್ಯೆ ಅದ ಈಗ.
ಇಲ್ಲ 3 ಗಾಡಿ ಸಮಸ್ಯೆ ಅಲ್ರಿ, 3 ಗಾಡಿ ಸಮಸ್ಯೆ ಸರ್.
ಹ್ಞೂ ಹ್ಞೂ ಅದು ಏನು ಗಮನಕ್ಕೆ ತಂದಿರೇನು ಶೋರೂಮ್ದವ್ರು?
3 ಗಾಡಿ ಶೋರೂಮ್ದವ್ರ ಗಮನಕ್ಕೆ ಈಗ ಏನು 6-8 ತಿಂಗಳೈತ್ರಿ ಏಕಟ್ ಹೇಳಕತ್ತವ್ರಿ.
ಹ್ಞೂ ಅವ್ರು ಏನಂತಾರೆ? ಅವ್ರದ್ದು ಏನಂತಾರೆ?
ಯಾರು ಶೋರೂಮ್ದವ್ರಿ?
ಹಾಂ.
ಶೋರೂಮ್ದವ್ರು ಹೇಳ್ತಾರೆ ಬರ್ತೇವೆ ಮಾಡ್ತೀವಿ, ನಿಮ್ದು ಏನದ ಇದು ಮಾಡ್ಕೊಡ್ತೀವಿ ಕೆಲಸ ಅಂತ ಹೇಳ್ತಾರ ಅವ್ರಿ.
ಹ್ಞೂ
ಬರ್ಲಿಕ್ಕೆ ತಯಾರಿಲ್ಲ. ಮೊನ್ನೆ ಬಂದಾರ 4 ದಿನದಾಗ ಬಂದ್ ಕೆಲಸ ಮಾಡ್ಕೊಡ್ತೀನಿ ಅಂತ ಹೇಳ ಸರ್.
ಹ್ಞೂ
4 ದಿನದಾಗ ಬಂದ್ ಕೆಲಸ ಮಾಡ್ಕೊಡ್ತೀನಿ ಅಂದಾಗ ಈಗ ಇನ್ನ 1 ತಿಂಗಳು ಲೆಕ್ಕ ಐತ್ರಿ.
ಹ್ಞೂ ಹ್ಞೂ
ಈಗ 1 ತಿಂಗಳು ನಿನ್ನೆ ಹೋಗಿ ಕೇಳೋಣ ಏನಂದ್ರೆ ಮತ್ತೆ ಸೋಮವಾರ ದಿನ ಆತ್ರಿ. ಈಗ ಮತ್ತೆ ನೋಡ್ರಿ ಅವ್ರದ್ದು ಹೆಂಗದ, ಮತ್ತೆ ಸೋಮವಾರ ದಿನ, ಮತ್ತೆ ಸೋಮವಾರ ಮತ್ತೆ ಮುಂದೆ 1 ತಿಂಗಳು ಎಳ್ಕೊತ ಹೋಗ್ಬೇಕು.
ಹ್ಞೂ
ಈಗ ಮತ್ತೆ ಮುಂದೆ ಎಳ್ಕೊತ ಹೋದ್ರೆ ಮುಂದೊಂದು ಕಂತು ಬತ್ ಸರ್ ಮಾತ್ರ.
ಹ್ಞೂ
ಮುಂದೊಂದು ಕಂತು ಮತ್ತೆ ಒಂದು ಕಂತಿ ಸಾಲ ತೆಗಿಬೇಕ್ರಿ.
ಹ್ಞೂ
ನಿಮಗೆ ಫೋಟೋ ಬೇಕಂದ್ರೆ ಹಾಕ್ತೀವಿ, ಗಾಡಿ ಹೊಸ ಶೋರೂಮ್ ಇದು ಶೋರೂಮ್ ನಿಂತಾಗ ಮನೆ ಮುಂದೆ ನಿಂತಾಗ ಹೊಸ ಬೇಕಂದ್ರೆ ಫೋಟೋ ಹಾಕಂದ್ರೆ ಹಾಕ್ತೀವಿ ಸರ್.
ಹ್ಞೂ ಹ್ಞೂ
ಇಲ್ಲ ನೀವೇ ಬರ್ತೀವಿ ಅಂದ್ರೆ ನಡ್ರಿ ಸರ್, ಹಂಗೇನಿಲ್ಲ.
ಹ್ಞೂ ಹ್ಞೂ
ಹೊಸ ಗಾಡಿ ಹೆಂಗ ಶೋರೂಮ್ದಾಗ ಯಾವ ಥರ ನಿಂದಿರ್ತಾರ ಆ ಥರ ನಿಂದಿರ್ಸ್ಬಿಟ್ಟಿವ್ರು ಅಷ್ಟು ರೀ.
ಹ್ಞೂ ಯಾವುದು ಕೆಲಸಕ್ಕೆ ಬರ್ತಾ ಇಲ್ಲ ಯಾವುದು?
ಎಲ್ಲಿ ಇಲ್ಲ ಸರ್, ಎಲ್ಲಿ ಮಾಡಿದ್ರೆ ಒಟ್ಟು ಮೈ ಮ್ಯಾಗದ ಸರ್, ಒಟ್ಟು ಮಾಡಿದ್ರೆ ಮೈ ಮ್ಯಾಗದ ನಮ್ಮ ಮ್ಯಾಗ ರೀ, ಏನಿಲ್ಲ ರೀ ಲೊಟ್ಟೆ ರೀ. ಈಗ ಡ್ರೈವರ್ ಹಚ್ಕೊಟ್ಟಿದ್ರ 500 ರೂಪಾಯಿ ಪಗಾರ ತೋತನ್ರ ಅವ ರೀ.
ಹ್ಞೂ
ಹಾಂ, 10 ಗಂಟೆ ದಂಧ ಮಾಡ್ತಾನೆ, 500 ರೂಪಾಯಿ ಪಗಾರ ತಗೋತಾನ. 10 ಗಂಟೆ ದಂಧ ಮಾಡಿದಾಗ 6 ಗಂಟೆಗೆ 3,000 ಎಣ್ಣೆ ಹಾಕ್ಬೇಕು ನಾವು ರೀ.
ಹ್ಞೂ.
10 ಗಂಟೆ ದಂಧ ಮಾಡಿದ್ರೆ ಇನ್ನೂ ಅವ್ನಿಗೆ ಎಕ್ಸ್ಟ್ರಾ ಎಣ್ಣೆ ಹಾಕಿ ಮತ್ತೆ ಅವ್ನಿಗೆ ಪಗಾರ ಕೈಲೇ ಕೊಟ್ಟು ಹಸ್ಕೊಡ್ಬೇಕು ನಾವು. ನಮ್ದಲ್ಲಿ ಏನು ಉಳಿಯಲ್ರಲ್ಲ ಏನು. ಅದಕ್ಕಾಗಿ ಬೇಡ ಬೇಡ ಅಂತೇಳಿ ಗಾಡಿ ಮನೆ ಮುಂದೆ ಹಚ್ಚಿವ್ರಿ. ಏನಿಲ್ಲ, ನಮಗೇನಿಲ್ಲ, ಶೋರೂಮ್ ಕಡೆಲಿಂದ ಅನ್ಯಾಯ ಆಗ್ಯದ ಸರ್.
ಈಗ ಏನಾಗ್ಬೇಕು ರೀ ಈಗ ಶೋರೂಮ್? ಹಾಂ, ನ್ಯಾಯ ದೊರಕಿಸಿ.
ನಮ್ಗೆ ನ್ಯಾಯ ದೊರಕಿಸ್ಕೊಡ್ಬೇಕ್ರಿ. ಅದೇನು ಕಷ್ಟ ಅವ್ರು ಪರಿಹಾರ ಮಾಡ್ಬೇಕು ಶೋರೂಮ್ದವ್ರು. ಇಲ್ಲಾಂದ್ರೆ ನಮ್ದು ಅಲ್ಲೇ ಅದ ರೀ, ಮರಣನೇ ಅಲ್ಲೇ ಅದ. ಇದು ಕ್ಲಿಯರ್ ಹೇಳ್ಬೇಕು ಸರ್.
ಸರ್ ನಮಸ್ಕಾರ ರೀ. ನಾವು ಅರ್ಜುನ್ ಮಹೀಂದ್ರ ಗಾಡಿ ಆಲ್ರೆಡಿ ಮೊದಲು 3 ಗಾಡಿ ತೊಗೊಂಡೀವಿ. ಗಾಡಿ ಕರೆಕ್ಟ್ ಇದ್ದು ಆಮೇಲೆ ಅದು ನಾವು ಗಾಡಿ ಕರೆಕ್ಟ್ ಅವ ಅಂತೇಳಿ ಮತ್ತು 3 ಗಾಡಿ ನಾನು ಮತ್ತು ನಮ್ಮ ಹಳೆಯದೇರು ಕಲ್ತು 3 ಗಾಡಿ ತೊಗೊಂಡೀವಿ. ನಮ್ಗೆ ಎವರೇಜ್ದು ಪ್ರಾಬ್ಲಮ್ ಬಂದದ. 9 ತಿಂಗಳಾಯಿತು. ನಮ್ಗೆ ದಿನ ಶೋರೂಮ್ ಕರೆಸ್ತಾರ, ಎವರೇಜ್ ಚೆಕ್ ಮಾಡ್ತೀನಿ ಅಂತಾರ, ಹೊಳ್ಳಿ ಊರಿಗೆ ಹಚ್ಕೊಡ್ತಾರ. ಒಂದು ಸಲಕ್ಕೆ ಅಲ್ಲಿ ಗುಲ್ಬರ್ಗ ಹೋಗಿ ಬರ್ಲಕ್ಕೆ 4,000 ರಿಂದ 5,000 ರೂಪಾಯಿ ಗಾಡಿದ ಎಣ್ಣೆ ಖರ್ಚು ಬರ್ತದೆ. ಅಷ್ಟು ಇದ್ರೂ ಇಲ್ಲಿಗೆ ಬಂದು ಎವರೇಜ್ ಚೆಕ್ ಮಾಡಿ ನನಗೆ 4 ಲೀಟ್ರ್ 5 ಲೀಟ್ರ್ ಎವರೇಜ್ ಹೋಗ್ತದೆ ಅಂತೇಳಿ ಕಂಪ್ನಿಯವರು ಎಲ್ಲರೂ ಬಂದು ಹೇಳಿದ್ರು. ಅವರು ನಮ್ಗೆ 9 ತಿಂಗಳಾಯಿತು, ನಮ್ಗೆ ಕರೆಕ್ಟವಾಗಿ ಗಾಡಿಗೆ ಕೆಲಸ ಮಾಡಿಕೊಟ್ಟಿಲ್ಲ. ನಮ್ಗೆ ಅವರಿಂದ ಅನ್ಯಾಯ ಆಗ್ಲತ್ತದ ರೀ. ನಮ್ಗೆ ರೊಕ್ಕ ಕಟ್ಕೊಂಡ್ರೆ ಒಂದು ತಿಂಗಳ ಗಾಡಿ ಒಳಗೆ ಇಟ್ಕೊಂಡು ಲೋನ್ ಹಾಕ್ಕೊಂಡು ಅವ್ರು ಏನೋ ಮಾಡಿ ನಮ್ಮ ಗಾಡಿ ಕೊಟ್ಟರೆ ಇರಲಿ ಅಂತೇಳಿ ನಾವು ಅದು ಸಹಿಸ್ಕೊಂಡು ನಮ್ಮ ಗಾಡಿಯರೇ ನಾವು ಸರಿಯಾಗಿ ನಡೆಸ್ಕೊಂಡು ಹೋಗ್ಬೇಕಂದ್ರೆ 5 ಲೀಟ್ರ್ ಡೀಸೆಲ್ 3,000 ರೂಪಾಯಿ ಡೀಸೆಲ್ ಹಾಕಿದಾಗ 6 ಗಂಟೆ ಗಾಡಿ ಬರ್ತದೆ ರೀ. 6 ಗಂಟೆಗೆ 3,000 ರೂಪಾಯಿ ಆಗ್ತದೆ. 3,000 ರೂಪಾಯಿ ಡೀಸೆಲ್ ಹೋಗ್ತದ. ನಾ 3,600 ರೂಪಾಯಿ ಗಾಡಿ ರೊಕ್ಕ ಬರ್ತದೆ. ನನಗೆ ಉಳಿಯೋದು ಒಂದು ದಿವ್ಸದ ಗಾಡಿ ದುಡ್ದಾಗ 600 ರೂಪಾಯಿ ಉಳಿತದ. 6 ತಿಂಗಳಿಗೆ 1,32,000 ರೂಪಾಯಿ ಗಾಡಿ ಕಂತು ಕಟ್ಟಬೇಕು. ನಾ ಅದೆಲ್ಲಿ ಕಟ್ಟಲಿ, ಇದೆಲ್ಲಿ ಮಾಡಲಿ? ಇಲ್ಲಿ ತನ ಆದರೂ ನನಗೆ ಕಂಪ್ನಿಯವರಲ್ಲಿ ಶೋರೂಮ್ದವರಲ್ಲಿ ನನಗೆ ಯಾವುದೇ ಕೆಲಸ ನನ್ನ ಗಾಡಿದು ಮಾಡಿಕೊಟ್ಟಿಲ್ಲ. ಅತಿ ಕೇಳಕ್ಕೆ ಹೋಗೋಣ, ನೀನು ಯಾವ ರೀತಿ ಏನು ಮಾಡಂಗಿದಿ ಮಾಡಿ ಹೋಗು ಅಂತೇಳಿ ನನಗೆ ಅವಾಚ್ಯ ಶಬ್ದಲಿಂದ ಸೇಲ್ಸ್ಮ್ಯಾನ್ ಆದ ದತ್ತು ಗುತ್ತೇದಾರ ನನಗೆ ನೀ ಏನು ಮಾಡ್ಕೋತಿ ಮಾಡ್ಕೋ ಅನ್ನೋ ರೀತಿ ಮಾತಾಡ್ಯಾರ.
ಬೈ.
ನನಗೆ ಯಾವುದೇ ರೀತಿ ಆದರೂ ನಾನು ಒಂದು ಇವತ್ತು ನಾಳೆ ದಿವಸನಲ್ಲಿ ನಾನು ಶೋರೂಮ್ ಮುಂದೆ ಹೋರಾಟ, ನಾನು ಒಬ್ಬ ರೈತ, ಬಡ ರೈತ, ಹೋರಾಟ ಮಾಡ್ಲಿಕ್ಕೆ ನಾನು ನಿರ್ಧಾರ ಆಗಿದ್ದೇನೆ.
ತಯಾರಾಯ್ತು.
ಅದ್ರ
ತಮ್ಮ ಹೆಸರು, ತಮ್ಮ ಊರು ಯಾವುದು ಹೇಳಿ.
ನಮ್ಮೂರ ಹವಳಿಗಿ ಸರ, ನಮ್ಮದು ಮಲ್ಲು ಕೊಗನೂರು ಅಂತೇಳಿ. ನನಗೆ ಮಹೀಂದ್ರ ಗಾಡಿಲಿಂದ, ಮಹೀಂದ್ರ ಶೋರೂಮ್ಲಿಂದ ನನಗೆ ಅನ್ಯಾಯ ಆಗಿದೆ. ನನಗೆ ನ್ಯಾಯ ದೊರಕಿಸಿ ಕೊಡಲ್ಲಿ ತನ ನಾನು ಶೋರೂಮ್ ಮುಂದೆ ಹೋರಾಟ ಮಾಡ್ತಿದ್ದೇನೆ. ಒಂದು ವೇಳೆ ನನಗೆ ನ್ಯಾಯ ಒದಗಲಿಲ್ಲ ಅಂದ್ರೆ ನಾನು ಒಬ್ಬ ಅತಿ ಬಡವ, ನಾನು ಆತ್ಮಹತ್ಯೆಗೆ ಒಳಗಾಗಬೇಕಾಗೋ ಪೋಷಣ ಬರ್ತದ. ಅದು ಯಾರ್ಲಿಂದಪ್ಪ ಅಂದ್ರೆ ಈ ಮಹೀಂದ್ರ ಶೋರೂಮ್ದವರಿಂದ, ಮಹೀಂದ್ರ ಕಂಪ್ನಿಲಿಂದ ನನಗೆ ಭಾಳ ಅತಿ ತೊಂದರೆ ಬಂದದ.
ಶೋರೂಮ್ದವ್ರು.
ನಾನು ಇದ್ರೊಳಗೆ ಏನೂ ಮಾಡೋ ಪೊಸಿಷನ್ದಾಗಿಲ್ಲ. ನಂದು ಪೂರಾ ತಪ್ಪೆ ಅದ. ಅವ್ರಿಗೆ ಏನು ಹೇಳ್ಕೊಂಡ್ರು ಕೇಳೋ ಪೊಸಿಷನ್ದಾಗ ಮಹೀಂದ್ರ ಶೋರೂಮ್ದವ್ರು ಇಲ್ಲ ನಮಗೆ.